Hi hello welcome back to Heena vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ತುಂಬ ಗ್ರ್ಯಾಂಡಾಗಿ ನಾವು ಸೆಲೆಬ್ರೇಟ್ ಮಾಡಲ್ಲ ಫ್ರೆಂಡ್ಸ್. ನಮ್ಮ ಅತ್ತೆ ಇರುವವರೆಗೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಈಗ ಅತ್ತೆಗೆ ಆ ಥರ ಇಷ್ಟ ಇರ್ತಿತ್ತು, ಅದಕ್ಕೆ ಹಾಗೆ ಹಾಗೆ ಮಾಡ್ತಾಯಿದ್ವಿ. ಈಗ ಗ್ರ್ಯಾಂಡ್ ಏನೂ ಇಲ್ಲ, ಸಿಂಪಲ್ ಅದ. ಅವನ ಮನೆಯಲ್ಲಿ ಸ್ವೀಟೆಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗೆಲ್ಲ ಹೋಗಿ ಬಂದು ಹಾಗೆ ಮನೆಯಲ್ಲಿ ಒಂದು ಚಿಕ್ಕದಾದ ಒಂದು ಕೇಕ್ ಫ್ಯಾಮ್ಲಿ ಸಮೇತ ಸೆಲೆಬ್ರೇಟ್ ಮಾಡ್ತೀವಿ. ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡೋಲ್ಲ ನಮ್ಮ ಮನೇಲಿ, ಆ್ಯಕ್ಚುಲಿ ಯಾರೂ ಮಾಡೋದಿಲ್ಲ. ನಾವಾದರೂ ಎಷ್ಟಾರು ಕೇಕಿಗೆಲ್ಲ ಕಟ್ಟಿಂಗ್ ಮಾಡ್ತೀವಿ. ನಮ್ಮ ಬ್ರದರು ಮತ್ತು ನಮ್ಮ ಸಿಸ್ಟರ್ಸ್ ಎಲ್ಲ ಏನು ಸೆಲೆಬ್ರೇಟ್ ಮಾಡೋಲ್ಲ ಅವರು. ನಾವೇ ಸ್ವಲ್ಪ ಕ ಕೇಕ್ ಕಟ್ಟಿಂಗ್ ಅವೆಲ್ಲ ಮಾಡೋದು. ಯಾಕಂದರೆ ನಮ್ಮ ಅತ್ತೆಗೆ ಇಷ್ಟ ಇತ್ತು. ನಮ್ಮ ಅತ್ತೆ ಇನ್ನೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಆವಾಗೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಇದ್ದಿಲ್ಲ ಫ್ರೆಂಡ್ಸ್. ಈಗ ನಮ್ಮ ಮನೇಲಿ ಯಾರ್ದೋ ಬರ್ತ್ಡೇ ಇರಲಿ, ಆ್ಯನಿವರ್ಸರಿ ಇರಲಿ, ಏನೋ ಫಂಕ್ಷನ್ ಇರಲಿ, ಇಂಥ ಸ್ಪೆಷಲ್ ಡೇ ಇರಲಿ, ಗುಲಾಬ್ ಜಾಮೂನ್ ಮಾತ್ರ ಖಂಡಿತ ಮಾಡ್ತೀವಿ. ಹಾಗೆ ಸ್ವಲ್ಪ ಕುಷ್ಕ ರೈಸ್ ಮಾಡಿದೆ. ಕುಷ್ಕ ರೈಸ್ ಮಾಡಿಬಿಟ್ಟು ಈ ಥರ ಗ್ರೇವಿ ಟೈಪ್ ಸ್ವಲ್ಪ ಕಡಿ ಮಾಡಿದೆ ಫ್ರೆಂಡ್ಸು. ಹುಳಿ ಕಡಿ ಅಂತ ಇದು, ಖಟ್ಟ ಕಡಿ ಅಂತ ಹೇಳ್ತೀವಿ. ಅದು ಬಗಾರ ರೈಸ್ ಜೊತೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಈ ಕಡೆ ಎಲ್ಲ ಮಕ್ಕಳು ಆಟ ಆಡ್ತಾಯಿದ್ರು. ಅವರೆಲ್ಲ ಏನು ಮಾಡ್ತಾಯಿದ್ದಾರೆ ಇವತ್ತಿನ ಡೇ ಎಲ್ಲ. ನಮ್ಮ ಮನೇಲಿ ಏನೋ ಒಂದು ಬರ್ಡೇ ಬರಲಿ, ಆ್ಯನಿವರ್ಸರಿ ಬರಲಿ, ನಮ್ಮ ಯಜಮಾನ್ರು ಮನೆ ಮಧ್ಯಾಹ್ನ ತುಂಬ ಕೆಲಸ ಇರುತ್ತೆ ಅವ್ರಿಗೆ. ನಮ್ಮ ನನ್ನ ಆ್ಯನಿವರ್ಸರಿ ದಿನ ಕೂಡ ಹಾಗೆ ಈಗ ಆಗಿತ್ತು. ಈಗ ಮಗ್ ಮಗನ ಬರ್ತಡೇ ದಿನವೂ ಮಧ್ಯಾಹ್ನ ಊಟಕ್ಕೆ ಬಂದಿಲ್ಲ. ಹಾಗೆ ಹಿಂಗೆ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ವಿ. ಇವ್ರದ್ದೆಲ್ಲ ಹಾಲಿಡೇ ಶುರು ಆಯ್ತಲ್ವ, ಆವಾಗಲೇ ನೋಡಿ ಒಬ್ಬರು ಟ್ರೈನ್ ಡ್ರೈವರ್ ಅಂತೆ, ಟ್ರೈನ್ ಕಂಡ ಟಿಕ್ ಏನದು ಟಿಕೆಟ್ ತೊಗೊತಾರಲ್ವ ಅವರಂತೆ, ಇವರೆಲ್ಲ ಲಗೇಜ್ ಪ್ಯಾಕ್ ಮಾಡಿ ಊರಿಗೆ ಹೋಗ್ತಾ ಇದ್ದಾರಂತೆ. ಇವ್ರ ಆಟ ನೋಡ್ಬೇಕು ಫ್ರೆಂಡ್ಸ್. ಅಂದರೆ ನನ್ನ ಮಕ್ಕಳು ಮನೆ ಬಿಟ್ಟು ಎಲ್ಲೂ ಹೊರಗೆ ಹೋಗೋದಿಲ್ಲ, ತಮ್ಮ ತಾವೇ ಆಟ ಆಡ್ಕೊತಾರೆ ಮೂವ ಮೂರು ಜನ. ಅವರವರೇ ತಾವು ತಾವು ಏನಾದರೂ ಒಂದು ಅಂಗಡಿ ಅಂತನೋ ಅಥವಾ ಟ್ರೈನ್ ಅಂತನೋ ಏನೋ ಒಂದು ಆಟ ಆಡ್ತಾ ಇರ್ತಾರೆ. ಹೊರಗಡೆ ಮಳೆ ಕೂಡ ಬರ್ತಾ ಇದೆ. ಹಾಗೆ ನಮ್ಮ ತಮ್ಮನ ಮಗಂದು ಸ್ವಲ್ಪ ಕೀಟ್ಲೆ ತಂಟೆ ಇರುತ್ತಲ್ವ, ಹಾಗೆ ಅವ್ರು ನೋಡ್ಕೊತ ಸಾಯಂಕಾಲ ನಾಲ್ಕು ಗಂಟೆ ಏನೋ ಆಗಿತ್ತು ಫ್ರೆಂಡ್ಸ್. ಇವ್ರು ಆಟ ಮುಗಿಸೋ ಟೈಮ್ ಇನ್ನೂ ಬಂದಿಲ್ಲ ಅನಿಸುತ್ತೆ. ಅದಕ್ಕೆ ನನ್ನ ಇಷ್ಟಕ್ಕೆ ನಾನು ನನ್ನ ಕೆಲಸ ಮುಗಿಸ್ಕೊಂಡು ನಾನು ಇವ್ರು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿದೆ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಸಪೋರ್ಟ್ ಮಾಡಿ, ವೀಡಿಯೋನ ಎಂಡ್ ತನಕ ನೋಡಿ ಅಂತ ಕೇಳ್ಕೊಳ್ತೇನೆ. ಮಳೆ ಕೂಡ ಹಾಗೆ ಬಿಟ್ಟು ಬಿಡಲಾರ್ದೆ ಬರ್ತಾ ಇದೆ. ಒಂದು ಐದೈದು ನಿಮಿಷಕ್ಕೂ ನಿಲ್ಲುತ್ತೆ ಮತ್ತೆ ಬರುತ್ತೆ. ಹಾಗಾಗಿ ಇವರ ಯಾವಾಗಲೂ ಹೀಗೆ ಫ್ರೆಂಡ್ಸ್, ಹೊರಗಡೆ ಹೋಗಿ ಆಟ ಆಡೋದು ಕಡಿಮೆ. ಇವರು ಮನೆಯಲ್ಲೇ ತಮ್ಮ ತಾವೇ ಆಟ ಆಡೋದು ಜಾಸ್ತಿ. ಹಾಗೆ ಈಗ ನಮ್ಮ ತಮ್ಮನ ಮಗ ಕೂಡ ಇದ್ದಾನಲ್ವ, ಈಗ ಅವನು ಸ್ವಲ್ಪ ಇವ್ರ ಜೊತೆ ಜಾಯಿನ್ ಆಗ್ತಾನೆ. ಅವನು ಕೂಡ ಹಾಗೆ ಹಾಗೂ ಸಂಜೆ ಆಯಿತು ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು. ಸಂಜೆ ನೋಡಿ ಇರುತ್ತೆಲ್ಲ ಮತ್ತು ಓದೋದು, ಬರೆಯೋದು, ಹೋಮ್ ಹಾಲಿಡೇ ಹೋಮ್ವರ್ಕ್ ಕೊಟ್ಟಿದ್ದಾರಲ್ವ, ಅದೇ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮದು ಏನೋ ಒಂದು ಕಾಮಿಡಿ ನಡೀತಾ ಇತ್ತು ನನ್ನ ಮಗಂದು. ಇವನು ಈ ಕಡೆ ನೋಡಿ, ಅವ್ರಿಗೆ ಓದೋಕ್ಕೂ ಕೊಡ್ತಾನೆ ಮತ್ತು ಆಟ ಆಡೋನು ಅಂತಾನೆ. ಅವ್ರು ಏನಾರು ಬುಕ್ಸ್ ಹಿಡಿಲಿಕ್ಕಂದರೆ ಅವ್ರಿಗೆ ಹೊಡಿತಾನೆ ಹೋಗಿ. ಹಾಗೆ ಆಟ ಆಡ್ಕೊತ ಹಾಗೆ ಎಂಜಾಯ್ ಮಾಡ್ಕೊತ ಹಾಲಿಡೇ ಕೂಡ ಹಾಗೆ ಮುಗಿಸ್ತಾ ಇದ್ದಾರೆ. ಅಂದರೆ ಹೋಮ್ವರ್ಕ್ ತುಂಬ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇವ್ರ ಆಟ ನೋಡಿ ಫ್ರೆಂಡ್ಸ್. ಹಾಗೆ ನಾನು ವಾಯ್ಸ್ ರೆಕಾರ್ಡ್ ಕೊಡೋ ಮುಂಚೆ ಒಂದು ಸ್ವಲ್ಪ ಸ್ವಲ್ಪ ನನ್ನ ತರಲೆ ನನ್ನ ಅಳಿಮಯ್ಯಂದು ಕೂಡ ಸ್ವಲ್ಪ ಸೌಂಡ್ ಬರ್ತಾ ಇದೆ. ಯಾಕಂದರೆ ಅವ್ನು ಜಾಸ್ತಿ ಇಲ್ಲೇ ಇರೋದು, ಇವರು ಸ್ಕೂಲ್ ಇಲ್ವಲ್ಲ ಈಗ, ಇನ್ನೂ ಅವನಿಗೆ ತುಂಬ ಖುಷಿ ಈಗ. ಹಾಗೆ ದೇವ್ರ ಭಕ್ತ ಕೂಡ ಇದ್ದಾನೆ. ಒಳಗಡೆ ಹೋಗೋದು, ದೇವ್ರ ಫೋಟೋಕ್ಕೆಲ್ಲ ನಮಸ್ಕಾರ ಮಾಡೋದು, ಅದು ನೀವು ಆಧಾರ ಅಂತೀವಲ್ವ ನಾವು, ಅದೆಲ್ಲ ತಂದು ಎಲ್ಲರಿಗೂ ಹಚ್ಚೋದು, ಒಂಥರ ಪೂಜಾರಿ ಮಾಡ್ದಂಗೆ ಮಾಡ್ತಾನೆ ಫ್ರೆಂಡ್ಸ್. ಅದೇ ಹೇಳ್ತಾ ಇದ್ಲು ಅವರ ಅಜ್ಜಿ ಕೂಡ. ಹಾಗೆ ಇವನು ಬಂದರೆ ಒಂದೇನೋ ಒಂದು ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ. ಹಾಗೆ ಪ್ಲೀಸ್ ಯಾರು ಲೈಕ್ ಕೊಡದೆ ನೋಡ್ತಾ ಇದ್ದಾರಲ್ಲ, ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಸಾಂಗ್ ಹಚ್ಕೊಂಡು ಕುಣಿತಾ ಇದ್ದಾರೆ ಇಬ್ಬರು. ಹಾಗೆ ನಮ್ಮಮ್ಮ ಕೂಡ ಮತ್ತೆ ಹೊರಡೋಕೆ ರೆಡಿ ಆದರು, ಯಾಕಂದರೆ ಮಳೆ ಬರುತ್ತೆ ಹೋಗ್ತೀನಂತ. ಹಾಗೆ ಇವ್ರದ್ದು ಊಟ ಕೂಡ ಎಲ್ಲ ಮುಗೀತು. ಅವ್ರ ಅಪ್ಪಾಜಿ ಹೇಳಿದ್ದಿಲ್ಲ ಕೇಕ್ ತರ್ತೀನಿ ಅಂತ, ಹಾಗೆ ಸಲ ಸರ್ಪ್ರೈಸ್ ಕೇಕ್ ತಂದರು ಫ್ರೆಂಡ್ಸ್. ಚಿಕ್ಕದಾದ ಒಂದು ಹಾರ್ಟ್ ಶೇಪು, ಅದು ಕೇಕ್ ಫ್ಲೇವರಿಂದು ತುಂಬ ಚೆನ್ನಾಗಿತ್ತು. ಹಾಗೆ ಈ ಥರ ಎಲ್ಲ ನಾವು ಬರ್ಡೇ ಸೆಲೆಬ್ರೇಟ್ ಮಾಡ್ತೀವಿ ಫ್ರೆಂಡ್ಸ್. ತುಂಬ ಗ್ರ್ಯಾಂಡ್ ಎಲ್ಲ ಮಾಡಬೇಕಂದ್ರೆ ನಮಗೆ ನಮ್ಮ ಅತ್ತೆ ನೆನಪೇ ಬರುತ್ತೆ ಜಾಸ್ತಿ. ಯಾಕಂದರೆ ಅವ್ರಿಗೆ ತುಂಬ ಮನೆಯೆಲ್ಲ ಡೆಕೋರೇಟ್ ಮಾಡಬೇಕು, ಜನಕ್ಕೆಲ್ಲ ಕರಿಬೇಕು, ಅವ್ರ ಮುಂದೆ ಕೇಕ್, ಆ ಥರ ಎಲ್ಲ ತುಂಬ ಮಾಡಿದ್ದೀವಿ. ಯಾಕಂದರೆ ಆ ಟೈಮಲ್ಲಿ ನಮ್ಮ ಹತ್ರ ಒಂದೇ ಫೋನ್ ಇತ್ತು, ಅದು ಹಸ್ಬೆಂಡ್ ಮಾತ್ರ. ನಮ್ಮದು ಫೋನ್ ಕೀಪ್ಯಾಡ್ ಫೋನ್ ಇತ್ತು ನಮ್ಮ ಕಡೆ. ಹಾಗಾಗಿ ಅವಾಗೆಲ್ಲ ನಮಗೆ ಈ ಐಡಿಯಾನೇ ಬರಲಿಲ್ಲ, ಯೂಟ್ಯೂಬ್ ಆನ್ ಮಾಡ್ಬೋದು, ಯೂಟ್ಯೂಬ್ಲಿಂದ ನಾವು ಅರ್ನ್ ಕೂಡ ಮಾಡ್ಬೋದು ಅನ್ನೋದು ಗೊತ್ತಿದ್ದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾವು ಆಲ್ಮೋಸ್ಟ್ ಎಲ್ಲ ಮಲಗಿದ್ರು ಮಕ್ಕಳು, ಲೇಟಾಗಿ ಬಂದು ಲೇಟೆಸ್ಟಾಗಿ ಕೇಕ್ ತಂದು ಎಲ್ಲ ಸೆಲೆಬ್ರೇಟ್ ಮಾಡಬೇಕಂತ ಸೈಡ್ಲಿಂದನೇ ನಾವು ಬರ್ಡೇ ವಿಶಸ್ ಹೇಳಿ ನೋಡಿ ಈ ಥರ ಚಿಕ್ಕದಾದ ಚೊಕ್ಕದಾದ ಬರ್ಡೇ ವಿಶಸ್ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಹೇಗೆ ಅನ್ನಿಸ್ತು ಈ ವಿಡಿಯೋ ಕಮೆಂಟ್ ಮಾಡಿ. ಅವ್ರ ತಂದೆ ಮಗಂದು ಕೀಟ್ಲೆ ಖುಷಿಯಾಗಿ ಬರ್ಡೇ ಸೆಲೆಬ್ರೇಟ್ ಮುಗೀತು ಫ್ರೆಂಡ್ಸ್. ಹೀಗೆ ನಮ್ಮ ಫ್ಯಾಮ್ಲಿನ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಹರಿಸಿ ಹಾರೈಸಿ ಅಂತ ಕೇಳ್ಕೊಳ್ತೇನೆ. ಈ ಸೈಡೆಲ್ಲ ಕೇಕ್ ಕಟಿಂಗ್ ಮಾಡ್ತಾಯಿದ್ದೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಆಯಿತು. Thank you so much ಎಲ್ಲರಿಗೂ. I love you, take care, bye friends.